ನಮಸ್ತೆ, news karnataka one ಟಿವಿಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಶ್ರೀಯುತ ಪುನೀತ್ ಕುಮಾರ್ ಸಿಜಿ, ಭಾರತೀಯ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ದೇವನಹಳ್ಳಿ ತಾಲೂಕು ಅಧ್ಯಕ್ಷರು ಇವರ ಇಪ್ಪತ್ತೇಳನೇ ವರ್ಷದ ಜನ್ಮದಿನವನ್ನ ಆಚರಿಸಿಕೊಂಡ ಸುದ್ದಿ ನಿಮ್ಮ news karnataka one ಟಿವಿಯಲ್ಲಿ ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಗ್ರಾಮದ ಕಾಂಗ್ರೆಸ್ ಪಕ್ಷದ ಯುವ ಮುಖಂಡರು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ I N T U C ಜಿಲ್ಲಾಧ್ಯಕ್ಷರು ಹಾಗೂ ದೇವನಹಳ್ಳಿ ತಾಲೂಕು ಕರವೇ ಸ್ವಾಭಿಮಾನ ಬಣ ಅಧ್ಯಕ್ಷರು, ಸಮಾಜ ಸೇವಕರಾದಂತಹ ಪುನೀತ್ ಕುಮಾರ್ ಸಿಜಿರವರು ಇಪ್ಪತ್ತೇಳನೇ ವರ್ಷದ ಜನ್ಮದಿನದ ಸಂಭ್ರಮ ಸಡಗರದಿಂದ ಅದ್ದೂರಿಯಾಗಿ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸಾವಕನಹಳ್ಳಿ ಎಫ್ಬಿಸಿ ಹಾಸ್ಟೆಲ್ ಆವರಣದಲ್ಲಿ ಸರ್ಕಾರಿ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕ ವಿತರಣೆ ಹಾಗೂ ನೂರಕ್ಕೂ ಹೆಚ್ಚು ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದಿರುವವರಿಗೆ ಪ್ರತಿಭಾ ಪುರಸ್ಕಾರ. ಆಗಮಿಸಿದ ಗಣ್ಯರ ವ್ಯಕ್ತಿಗಳು ಪುನೀತ್ ಕುಮಾರ್ ಸಿಜಿರವರನ್ನ ಸನ್ಮಾನಿಸಿ ಅಭಿನಂದಿಸಿ ನಂತರ ಶಾಲಾ ಮಕ್ಕಳಿಗೆ ನೋಟು ಪುಸ್ತಕಗಳ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರವನ್ನ ನಡೆಸಿಕೊಟ್ರು. ಶ್ರೀಯುತ ಪುನೀತ್ ಕುಮಾರ್ ಸಿಜಿ, ಭಾರತೀಯ ರಾಷ್ಟ್ರೀಯ ಮಜ್ದೂರ್ ಕಾಂಗ್ರೆಸ್ ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ದೇವನಹಳ್ಳಿ ತಾಲೂಕು ಅಧ್ಯಕ್ಷರು ಇವರ ಇಪ್ಪತ್ತೇಳನೇ ವರ್ಷದ ಜನ್ಮದಿನದ ಪ್ರಯುಕ್ತ ಸಾವಕನಹಳ್ಳಿ ಬಿಸಿ ಹಾಸ್ಟೆಲ್ ಅಲ್ಲಿ ಪ್ರತಿ ವರ್ಷದಂತೆ ಸಸಿ ನೆಡುವ ಕಾರ್ಯಕ್ರಮ ಹಾಗೂ ಹಾಸ್ಟೆಲ್ ಮಕ್ಕಳಿಗೆ ನೋಟ್ ಬುಕ್ ಮತ್ತೆ ಬ್ರೆಸಿಟ್ ಮತ್ತೆ ಬ್ಯಾಗ್ ಕೊಡುವಂತಹ ಮುಖಾಂತರ ಹಾಗೂ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚು ಅಂಕ ಪಡೆದಿರುವವರಿಗೆ ಪ್ರತಿಭಾ ಪುರಸ್ಕಾರ ಮಾಡಲಾಯಿತು. ದೇವನಹಳ್ಳಿ ತಾಲೂಕು ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಗಣ್ಯ ವ್ಯಕ್ತಿಗಳು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ರಾಜ್ಯಾಧ್ಯಕ್ಷರು ಪಿ ಕೃಷ್ಣೇಗೌಡರು ಹಾಗೂ ಸಮಾಜ ಸೇವಕರು ಹೊಸಕೋಟೆ ಭರತ್ ರಾಮೇಗೌಡರು ಹಾಗೂ ಕೆಪಿಸಿಸಿ ಸದಸ್ಯರು ತುಬುಗೆರೆ ಎಸ್ಆರ್ ಮುನಿರಾಜಣ್ಣರವರು, ಸಮಾಜ ಸೇವಕರು ಹಾಗೂ ಕರ್ನಾಟಕ ರಾಜ್ಯ ಮಡಿವಾಳರ ಸಂಘದ ರಾಜ್ಯಾಧ್ಯಕ್ಷರು ಹಾಗೂ ಕರ್ನಾಟಕ ಮಡಿವಾಳ ಮಾಚಿದೇವ ನಿಗಮ ಮಂಡಳಿ ಕರ್ನಾಟಕ ಸರ್ಕಾರದ ಅಧ್ಯಕ್ಷರು ಸಿ ನಂಜಪ್ಪನವರು, ಚನ್ನರಾಯಪಟ್ಟಣ ಗ್ರಾಮದ ಮುರುಳಿ, ಸಂದೀಪ್ ಸುಜನ್, ದೆನ್ನೂರು ಗ್ರಾಮದ ಪ್ರೀತಂ, ಎಲ್ಲಾ ಆತ್ಮೀಯ ಸ್ನೇಹಿತರುಗಳು ಭಾಗವಹಿಸಿದ್ರು. ಹಾಗೂ ಪುನೀತ್ ಕುಮಾರ್ ಸಿಜಿರವರು ಮಾತನಾಡಿದ್ರು. ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ವ್ಯಕ್ತಿಗಳ ಮಕ್ಕಳು ಇವತ್ತಿನ ದಿನ ಕೆಟ್ಟ ಚಟಗಳಲ್ಲಿ ಮುಳುಗ್ತಿದ್ದಾರೆ. ಈ ರೀತಿ ಹಾಸ್ಟೆಲ್ ಅಲ್ಲಿ ಓದುವ ಬಡ ಮಕ್ಕಳು ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ಒಳ್ಳೆಯ ಅಧಿಕಾರಿಗಳು, ಒಳ್ಳೆ ದೊಡ್ಡ ಮಟ್ಟದಲ್ಲಿ ಬೆಳೆದು ಬರಬೇಕು ಅಂತ ಹೇಳಿ ಆಶೀರ್ವಾದವನ್ನ ಮಾಡಿದ್ರು. ಹಾಗೆ ನಾವುಗಳು ಮಾನವರಾಗಿ ಭೂಮಿ ಮೇಲೆ ಹುಟ್ಟಿದ್ದೇವೆ.
ಯಾವುದೇ ಶುಭ ಸಮಾರಂಭಗಳು ನಮ್ಮ ಮನೆಗಳಲ್ಲಿ ನಡೆದಾಗ ನಾವು ಒಂದಿಷ್ಟು ಸಮಾಜ ಸೇವೆಗೆ ಒತ್ತನ್ನ ಕೊಡಬೇಕು. ವೃದ್ಧಾಶ್ರಮಗಳು, ಅನಾಥಾಶ್ರಮಗಳು, ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತಹ ಮಕ್ಕಳಿಗೆ ಓದಿನ ಸಲಕರಣೆಗಳನ್ನ ಕೈಲಾದಷ್ಟರ ಮಟ್ಟಿಗೆ ನೀಡೋದು, ಇನ್ನೂ ಹಲವಾರು ವಿವಿಧ ರೀತಿಯಲ್ಲಿ ಸಮಾಜಮುಖಿ ಕೆಲಸ ಮಾಡಿದಾಗ ನಾವು ಮನುಕುಲದಲ್ಲಿ ಹುಟ್ಟಿದ್ದಕ್ಕೆ ಸಾರ್ಥಕವಾಗ್ತದೆ ಅಂತ ಹೇಳಿ ಶ್ರೀಯುತ ಪುನೀತ್ ಕುಮಾರ್ ಸಿಜಿರವರು ಹುಟ್ಟುಹಬ್ಬವನ್ನ ಆಚರಿಸಿಕೊಂಡು ತಿಳಿಸಿದ್ರು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ. ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ಈ ದೇಹವು ವಿನಾಶಿಯು, ನಾನಾತ್ಮ ಅಮರ ಜ್ಯೋತಿಯು.
ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ಭ್ರುಕುಟಿ ನಡುವಲಿ. ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಈ ಜ್ಯೋತಿ ಶಾಂತ ರೂಪನು, ಚೈತನ್ಯನು ಪ್ರಕಾಶನು.
ಪವಿತ್ರನು, ಶಕ್ತಿ ರೂಪನು, ಅವಿನಾಶಿಯು ಅವ್ಯಕ್ತನು.
ಅವಿನಾಶಿಯು
ಹೊಸಕೋಟೆ ಭರತ್ ರಾಮೇಗೌಡರು ಒಂದೆರಡು ಮಾತಾಡ್ಬೇಕು.
ಇವತ್ತೇನು ಮುಖ್ಯವಾಗಿ ಪುನೀತ್ ಅವರ ಹುಟ್ಟಿದಹಬ್ಬದ ಪ್ರಯುಕ್ತವಾಗಿ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೀವಿ. ಆ ಏನ್ ಇವತ್ತು ಅವ್ರಿಗೆ ದೇವರು ಆಯುಷು ಆರೋಗ್ಯ ಎಲ್ಲ ಕೊಟ್ಟು ದೇವ್ರು ಕಾಪಾಡಲಿ ಅಂತ ನಾವೆಲ್ಲ ಕೇಳ್ಕೊಂತೀವಿ ಅವ್ರನ್ನ. ಮತ್ತೆ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಮಾಡ್ಕೊಂತ ನಮ್ಮ ಸಂಘಟನೆ ಪರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದಿಂದ ಇಡೀ ತಾಲೂಕಿನಲ್ಲಿ ಏನೇ ಒಂದು ಹೋರಾಟ ಮಾಡ್ಕೊಂಡ್ಲಿ ಮತ್ತು ತಾಲೂಕಿನಲ್ಲಿ ಏನೇ ಒಂದು ಸಮಸ್ಯೆಗಳಿದ್ರು ಅದನ್ನು ಧ್ವನಿ ಎತ್ತುವಂತ ಶಕ್ತಿ ಕೊಡ್ಲಿ. ಯಾಕಂದ್ರೆ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರು ಕೃಷ್ಣೇಗೌಡರು ಸಾಹೇಬ್ ಬಂದಿದ್ದಾರೆ ಇವತ್ತು ಇಲ್ಲಿಗೆ. ಯಾಕಾಗಿ ಅಂದ್ರೆ ಅವರು ಬೆಂಬಲವನ್ನು ಸೂಚಿಸಕ್ಕಾಗಿ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಇದೇ ರೀತಿಯಾಗಿ ಅವರು ಇದೇ ಸಾಮಾಜಿಕ ಕಾರ್ಯಕ್ರಮಗಳನ್ನು ಮಾಡಲಿ ಮತ್ತೆ ದೇವರಿಂದ ಇನ್ನ ಸಾಕಷ್ಟು ಶಕ್ತಿಯನ್ನು ಕೊಡ್ಲಿ ಅಂತ ನಾವೆಲ್ಲ ಕೇಳ್ಕೊಂತ ಆ ಈ ಎರಡು ಮಾತುಗಳನ್ನ ನಾನು.
ನಾನಾತ್ಮ ಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ ನಡುವಲಿ.
ದೇಹದೊಳಗೆ ರಾಜ ನಾನು ಮನಬುದ್ಧಿ ಸಂಸ್ಕಾರ ಹೊಂದಿದೆ.
ಈ ದೇಹದೊಳಗೆ ರಾಜನಾನು ಮನಬುದ್ಧಿ
ಇಂದ್ರಿಯಗಳ ನೆನಪಿನಿಂದ ಕರ್ಮಗಳನ್ನು ಮಾಡಿದೆ.
ಕರ್ಮಗಳನ್ನು ಮಾಡಿದೆ ನಾನಾತ್ಮಬಿಂದು ನಿಜದಲ್ಲಿ ವಾಸಿಸುವೆ ಭ್ರುಕುಟಿ.
ಇದು ಈ ದಿವಸ ಪ್ರತಿ ವರ್ಷದಂತೆ ಇದು ನಾನು ಇಲ್ಲಿ ಏನು ಸಾಫ್ಟ್ರಲ್ಲಿ ಈ ರಾಷ್ಟ್ರ ವಿದ್ಯಾರ್ಥಿದು ಏನು ಇದಿದೆಯೋ
ಅದಕ್ಕೆ ಎರಡನೇ ಸಾರಿ ನಾನು ಬರ್ತಾ ಇದ್ದೀನಿ. ಕಳೆದ ಸಲ ಬಂದಿದ್ದೆ. ಏನು ಈ- ಏನು ಪುನೀತ್ ಬರ್ತ್ಡೇನ ಯಾವಾಗಲೂ ಹುಡುಗರ ಜೊತೆ ಆಚರಣೆ ಮಾಡ್ಕೊಳ್ತಾರೆ. ಅವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ದೇವರು ಕೊಟ್ಟು ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಅನುಕೂಲ ಮಾಡಲಿ ದೇವರನ್ನ ಆಶಿಸ್ತಾ, ಈ ಈ ಸ ಈ ಸಮಾರಂಭಕ್ಕೆ ಬಂದಿರುವಂಥ ಎಲ್ಲ ಗಣ್ಯರಿಗೆ ವಂದಿಸಿ, ಇನ್ನ ಈ ಪುನೀತ್ಗೆ ಹೆಚ್ಚಿನ ಕರ್ನಾಟಕ ರಕ್ಷಣಾ ವೇದಿಕೆಯವರಿಗೆ ಈ ಹೆಚ್ಚಿನ ಹೋರಾಟ ಮಾಡೋದಕ್ಕೆ ಶಕ್ತಿ ನೀವೆಲ್ಲ ತುಂಬ್ರಿ. ನಾವು ನಮ್ಮ ಮಡಿವಾಳ ಸಂಘದಿಂದನೂ ಪುನೀತ್ ಅವ್ರಿಗೆ ನಾವು ಹೆಚ್ಚಿನ ಒಂದು ಒತ್ತು ಕೊಟ್ಟು ನಾವು ಅವ್ರನ್ನ ಬೆಳೆಸ್ತೀವಿ. ಹಂಗಾಗಿ ದೇವರು ಅವ್ರನ್ನ ಚೆನ್ನಾಗಿ ಇಟ್ಟಿರ್ಲಿ ಅಂತೇಳಿ ಆಶಿಸ್ತಾ, ಈ ದಿನ ನಮ್ಮನ್ನು ಕರೆದು ಅವ್ರ ಬರ್ತ್ಡೇ ಭಾಗವಹಿಸೋದಕ್ಕೆ ನಮ್ಮನ್ನು ಕರೆದು ಒಂದು ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.
ಸ್ವಾಭಿಮಾನಿ ಬಣದ ರಾಜ್ಯಾಧ್ಯಕ್ಷರಾದಂಥ ಪಿ ಕೃಷ್ಣೇಗೌಡರು ಅನ್ನೋರು ಬಂದಿದ್ದಾರೆ ತುಂಬಾ ಬೆಂಗಳೂರಿಂದ. ಅವರಿಗೆ ನಾನು ಸ್ವಾಗತ. ಹಾಗೆ ನಮ್ಮ ಕರ್ನಾಟಕ ರಾಜ್ಯ ಮಡಿವಾಳ ಸಂಘ ರಾಜ್ಯಾಧ್ಯಕ್ಷರು ಹಾಗೂ ನಿಗಮ ಮಂಡಳಿ ಮಡಿವಾಳ ಮಾಚಿಗ ನಿಗಮ ಮಂಡಳಿ ಚೇರ್ಮನ್ ಆರ್ತಿ ನಂಜಪ್ಪನವರು ಬಂದರೆ ಅವರು ಕೂಡ ನಾನು ಸ್ವಾಗತ ಕೊಡ್ತೇನೆ. ಹಾಗೂ ನಮ್ಮ ಹೊಸಕೋಟೆ ನಮ್ಮ ಚಿಕ್ಕಲ್ಲೂರು ಭರತ್ ರಾಮೇಗೌಡರು ಬಂದಿದ್ದಾರೆ. ನಮ್ಮ ಕಲಬುರಗಿ ಕಲಬುರಗಿ ಕ್ಷೇತ್ರದ ಸಮಾಜ ಸೇವಕರು ಕನ್ನಡ ಪರ ಹೋರಾಟಗಾರರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತ ಕೊಡ್ತೇನೆ. ಉಪಾಧ್ಯಕ್ಷರು ಬಂದಿದ್ದಾರೆ, ಅವರು ಕೂಡ ನಾನು ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಅವರು ಕೂಡ ನಾನು ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ತುಂಬಾ ಆತ್ಮೀಯರು, ಕೋಲಾರ ಕ್ಷೇತ್ರದ ಶಾಸಕರು, ಅವರ ಆಪ್ತರಾದಂತ ಮಿಥುನ್ ಅವರು ಬಂದಿದ್ದಾರೆ, ಮಂಜಣ್ಣ ಅವರ ಶಿಷ್ಯ, ಅವರಿಗೆ ನಾನು ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ಬಸವರಾಜ್ ಬಂದಿದ್ದಾರೆ, ನಮ್ಮ ಸ್ವಾಭಿಮಾನಿ. ಹಾಗೆ ನಮ್ಮ ಮುರಳಿ ಚನ್ನರಾಯಪಟ್ಟಣ ಘಟಕದ ಅಧ್ಯಕ್ಷರು ಅವರು ಬಂದಿದ್ದಾರೆ. ಹಾಗೆ ನಮ್ಮ ಪ್ರೀತಮ್ ಜಿನ್ನೂರು ಘಟಕದ ಅಧ್ಯಕ್ಷರು, ಅವರು ಕೂಡ ನಾನು ಸ್ವಾಗತ ಕೊಡ್ತೇನೆ. ಪ್ರದೀಪ್ ಅಂತ ನಮ್ಮ ವಿದ್ಯಾರ್ಥಿ ಘಟಕದಲ್ಲಿ ಅಧ್ಯಕ್ಷರು, ಅವರು ನಾನು ಸ್ವಾಗತ ಕೊಡ್ತೇನೆ. ಹಾಗೆ ನಮ್ಮ ರವಿ ಅವರು, ಅವರು ಇನ್ನೂ ರಕ್ಷಣಾ ವೇದಿಕೆಯಲ್ಲಿ ಮಾಡಿಲ್ಲ, I N T U C Devahalli taluk ಅಧ್ಯಕ್ಷ ರವಿ ನಾಯಕ್ ಅಂತ, ಆದಿ ಆದಿನಾರಾಯಣ ಅಂತ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಕನ್ನಡ ಪರ ಹೋರಾಟಗಾರರು. ಮುಂದಿನ ದಿನಗಳಲ್ಲಿ ನಮ್ಮ ಮಾಡ್ತೀವಿ ಅಂತ ಹೇಳ್ತಾ.
News Karnataka one T V ಸಂಪಾದಕರು, ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ್.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.